ಮೊದಲನೇದಾಗಿ ಏನು ನಮ್ಮ ನ್ಯಾಯಾಲಯ ತೀರ್ಪು ನಮ್ಮ ಪರವಾಗಿ ಆಗಿದೆ, ಬಹಳ ಸಂತೋಷ ತಂದಿದೆ. ಆ ತೀರ್ಪಿನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಅಭಿಮಾನಿಗಳು ಯಾವುದೇ ಆತಂಕ ಇಲ್ಲದೆ ಅಪ್ಪಾಜಿರವರ 15ನೇ ಪುಣ್ಯಸ್ಮರಣೆಯಲ್ಲಿ ಭಾಗವಹಿಸಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು. ಹಾಗೆ ಈ ಒಂದು ಹೋರಾಟದಲ್ಲಿ ಬಹಳ ಶ್ರಮ ವಹಿಸಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದಂಥ ನಮ್ಮ ಏನು rajugowdaರಿದ್ದಾರೆ, ನಮ್ಮ ಸಂಸ್ಥಾಪಕರು, ಹಾಗೆ ನಮ್ಮ ಈ ಟ್ರಸ್ಟ್ನ ಪರವಾಗಿ ವಕಾಲತ್ತನ್ನು ಹಾಕಿ ವಾದ ಮಾಡಿ ನ್ಯಾಯಾಲಯದಲ್ಲಿ ಒಂದು ಆರೋಗ್ಯಕರ ಬೆಳವಣಿಗೆಗೆ ಕಾರಣವಾದಂಥ ಅರುಣ್ ಸರ್ಗೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಹಾಗೆ ನಮ್ಮ ಹಿರಿಯರು, ನಮ್ಮ ಈ ಒಂದು ಪುಣ್ಯಭೂಮಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಧರಣ್ಣವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೇನೆ. ಯಾಕೆಂದ್ರೆ ನಿರಂತರವಾಗಿ 15 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಟ್ರಸ್ಟ್ ವತಿಯಿಂದ. ಇನ್ನು ನಮಗೆ ಏನಂದ್ರೆ ಆ 10 ಗುಂಟೆ ಜಾಗ ನಮ್ಮ ಪರವಾಗಿ ಆದ್ರೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಅಭಿಮಾನಿಗಳು ನಾವೆಲ್ಲ ಶ್ರಮ ವಹಿಸಿ ಅಪ್ಪಾಜಿರವರ ಈ ಒಂದು ಪುಣ್ಯಭೂಮಿಯಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡುವ ಮುಖಾಂತರ ನಮ್ಮ ಅಭಿಮಾನಿಗಳಿಗೆ ಯಶಸ್ವಿ ಸಿಗಲಿ ಅಂತೇಳಿ ನನ್ನೊಂದು ಆಶಯ. ಹಾಗೆ ಬರುವಂತ 30ನೇ ತಾರೀಕು 15ನೇ ವರ್ಷದ ಪುಣ್ಯಸ್ಮರಣೆಯಲ್ಲಿ ಎಲ್ಲ ಅಭಿಮಾನಿಗಳು ಬಂದು ಭಾಗವಹಿಸಿ ಅಪ್ಪಾಜಿರವರಿಗೆ ಪೂಜೆಯನ್ನ ಸಲ್ಲಿಸುವ ಮುಖಾಂತರ ನಾವೆಲ್ಲರೂ ಗೌರವವನ್ನು ಸಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಾನು ನಮ್ಮ ಅರುಣ್ ಸರ್ ನಮ್ಮ ಕಾನೂನು ಸಲಹೆಗಾರರು ಹಾಗೂ ಈ ಒಂದು ಪುಣ್ಯಭೂಮಿ ಟ್ರಸ್ಟ್ನ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ ನ್ಯಾಯಾಲಯದಲ್ಲಿ, ಅವರಲ್ಲಿ ನನ್ನ ಮನವಿ ಸರ್, ಆದಷ್ಟು ಬೇಗ ಈ 10 ಗುಂಟೆ ಜಾಗದ ಒಂದು ತೀರ್ಮಾನವನ್ನ ಬೇಗ ಕೊಡಿಸಿದ್ರೆ ಅದರಲ್ಲಿ ಯಾವ್ದೋ ಒಂದು ಅಂದ್ರೆ ನಮ್ಮ ಎಲ್ಲ ಅಭಿಮಾನಿಗಳ ಪರವಾಗಿ ಏನೋ ಒಂದು ಮಾಡಿ ನಾವು ಸ್ಮಾರಕ ನಿರ್ಮಾಣ ಮಾಡುವಂತ ಕೆಲಸ ಕೈ ಹಾಕ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಸರ್. ಮತ್ತೆ VSS Abhiman doctor Vishnuvardhan ಪುಣ್ಯಭೂಮಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.